ಇವ್ರು ಬಂದು ಒಂದೂವರೆ ವರ್ಷ ಆಗಿದೆ ಅಧಿಕಾರಕ್ಕೆ ಬಂದು. ಒಂದೂವರೆ ವರ್ಷ ಅಧಿಕಾರದಲ್ಲಿ ಇಡೀ ಕರ್ನಾಟಕ ರಾಜ್ಯಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಗೊತ್ತಾಗೋ ಥರ ಮಾಡಿದ್ದಾರೆ.
ಇಂಥ ಜನ್ರೇಷನ್ದಲ್ಲಿ ಇಂಥ ನಮ್ಮ ಶಾಸಕನ ಪಡಿಬೇಕಾದ್ರೆ ನಾವು ಎಷ್ಟೋ ಯೋಗ್ಯವಂತ ಸರ್.
ಬೆಳಗಿನ ಜಾವ ಐದು ಗಂಟೆಗೆ ಎದ್ದು, ಆರು ಗಂಟೆಗೆ ಎದ್ದು ನಾವೇ ಎದ್ದೊಳಲ್ಲ ಯೂತ್ಸ್. ಈಗಿನ ಯೂತ್ಸ್ ಒಂಬತ್ತು ಹತ್ತು ಗಂಟೆ ಗಂಟೆ ರಾತ್ರಿ.
ಫಸ್ಟ್ ಆಫ್ ಆಲ್ ನಮ್ಮದು ನಮ್ಮ ಬಂದಿದ್ದು ಬೆಳಗಾವಿ ಡಿಸ್ಟಿಕ್ ಸರ್. ನಾವು ಖುದ್ದಾಗಿ ಇಲ್ಲಿ ಬಂದಿದ್ದು ಸರ್. ನಾವು ಏನ್- ಏನೋ ಜಾಬ್ ಮಾಡಕ್ಕೆ ಬಂದಿದ್ದು ಸರ್ ಈ ಕಡೆ.
ಗೊತ್ತಾ ಶಾಸಕ ಪ್ರದೀಪ್ ಈಶ್ವರ್ ಗೊತ್ತಾ?
ಹಾಂ, ಗೊತ್ತು ಸರ್, ಗೊತ್ತು. ಅವ್ರ ಬಗ್ಗೆ ತುಂಬ ನಾವು ಕೇಳೀವ್ರಿ, ನೋಡೀವ್ರಿ. ಸ ಮೋಟಿವೇಶನ್ ಸ್ಪೀಚ್ ಎಲ್ಲ ಮಾಡುವಾಗ ಯೂಟ್ಯೂಬೆಲ್ಲ ನಾವು ಕೆಲವೊಂದಿಷ್ಟು ವೀಡಿಯೋ ನೋಡೀವಿ ಸರ್ ನಾವು ರೀ. ಅವ್ರ ಬಗ್ಗೆ ತುಂಬ ಕೇಳೀವಿ ಸರ್. ಇವಾಗ ಪ್ರದೀಪ್ ಈಶ್ವರ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ನಾವು ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು, ಆಂಬುಲೆನ್ಸ್ ಬಿಡುಗಡೆ ಮಾಡ್ರು. ಆಮೇಲೆ ಕೆಲವೊಂದು ಇವು ಇವಾಗ ಕೆ ಪಿ ಸಿ ಆ್ಯಕ್ಟಲ್ಲಿ ಮಾಡ್ತಕ್ಕಂಥ ವಿದ್ಯಾಭ್ಯಾಸದಲ್ಲಿ ಅವ್ರು ಹೇಳ್ ಹೇಳ್ಕೊಡ್ತಕ್ಕಂಥ ಮೋಟಿವೇಶನ್ಗಳು ಎಲ್ಲ ನಮಗೆ ಯಂಗ್ಸ್ಟರ್ ಯಂಗ್ಸ್ಟರ್ ಹುಡುಗರಿಗೆ ಎಲ್ಲ ಮ- ಮಾರ್ಗದರ್ಶನ ಆಗ್ತಿದೆ ನಮ್ಮ ಪ್ರದೀಪ್ ಸರ್ ಅವರು. ಹೀಗೆ ಇಂಥ ಶಾಸಕನ ಪಡಿಬೇಕಾದ್ರೆ ನಾವು ತುಂಬ ಅದೃಷ್ಟವಂತರು ಸರ್. ಬೆಳಗಾವಿದಕ್ಕೂ ಮತ್ತು ಈ ಕಡೆ ಚಿಕ್ಕಬಳ್ಳಾಪುರ ಕ್ಷೇತ್ರ ನಮಗೆ ಕಂಪೇರ್ ಮಾಡಿದ್ರೆ ನಮ್ಮ ಪ್ರದೀಪ್ ಈಶ್ವರ್ ಸರ್ ಬಗ್ಗೆ ಹೇಳ್ಬೇಕು ಸರ್, ಭಾಳ ಹೆಮ್ಮೆ. ಅಲ್ಲಿ ಇರ್ತಕ್ಕಂಥ ಶಾಸಕರು ಮನೆ ಮನೆಗೆ ಹೋಗಿ ಕೆಲಸ ಅಂತೂ ಮಾಡಲ್ಲ. ನಮ್ಮ ಪ್ರದೀಪನವ್ರ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಅವ್ರು ತುಂಬ ಮಕ್ಕಳಿಗೆ, ತುಂಬ ಬಡ ಜನರಿಗೆ ಅನಾನುಕೂಲವಾಗಿ, ಅನುಕೂಲ ಆಗಿ, ಅವರಿಗೆ ಮಾರ್ಗದರ್ಶನವಾಗಿ ಎಲ್ಲ ರೀತಿಯಿಂದ ಅನುಕೂಲವಾಗಿ ಮಾಡಿಕೊಟ್ಟಾರೆ ಸರ್ ಪ್ರದೀಪ್ ಈಶ್ವರ್- ಪ್ರದೀಪ್ ಸರ್ ಅವರು. ಅದೇ ರೀತಿ ನಮ್ಮ ಬೆಳಗಾವಿ ಡಿಸ್ಟಿಕಲ್ಲಿ ಶಾಸಕರಿದ್ದಾರೆ ಸರ್. ಮನೆಗೆ ಮನೆಗೆ ಹೋಗಿ ಪ್ರತಿಯೊಂದು ಪ್ರತಿಯೊಬ್ಬ ಮಕ್ಕಳಿಗೆ ಯಾವುದೇ ರೀತಿ ಯಾವುದೇ ರೀತಿಯಿಂದ ಫ್ಯಾಮ್ಲಿ ಕಡೆಯಿಂದ ನೇರವಾಗಿ ಅನುಕೂಲ ಮಾಡಿಕೊಟ್ಟಿಲ್ಲ ಸರ್. ಈ ಇಂಥ ಜನ್ರೇಷನ್ದಲ್ಲಿ ಇಂಥ ನಮ್ಮ ಶಾಸಕನ ಪಡಿಬೇಕಾದ್ರೆ ನಾವು ಎಷ್ಟೋ ಯೋಗ್ಯವಂತ ಸರ್. ಪ್ರದೀಪ್ ಈಶ್ವರ್ ಸರ್ ಬಂದು ಅವ್ರು ಬಂದೇ ಸಾಕು ನಮ್ಮ ಕಡೆ. ಅವ್ರು ನಾವು ನಿಲ್ಲಿಸಿ, ಅವ್ರು ನಾವು ಜೈಕಾರ ಹಾಕಿ ತ ನಮ್ಮನ್ನ ನಮ್ಮನ್ನ ನಿಂತಂದ್ರೆ ಅವ್ರು ಸಪೋರ್ಟ್ ಮಾಡಿ ನಾವೇ ಮುಂದೆ ತರಬೇಕಂತ ಸರ್ ನಮ್ಮ ಆಸೆ. ಅವ್ರು ಬಂದು ಹೋಟೆಲ್ಲ ಸರ್, ಅವ್ರು ನಾವೇ ನಮ್ಮನ್ನ ನಿಂತ್ಕೊತ ಅನ್ಕೊಂಡು ಸರ್ ಹೋಗ್ಬೇಕಂತ ನಮ್ಮ ಆಸೆ ನಮ್ಮ ಆಸೆ ಇದೆ ಸರ್. ನಾವು ಮಾಡ್ತೀವಿ ಸರ್, ಬಿಡೋಲ್ಲ.
ನಾವು ಅವ್ರು ನೋಡಿದ್ರೆ ಶಾಸಕರ ಥರ ನಮ್ಗೆ ಅವ್ರು ಫೀಲೇ ಆಗಲ್ಲ ಸರ್. ಏಕೆಂದರೆ ಅವ್ರು ನಮ್ಮದೊಬ್ಬ ಫ್ಯಾಮಿಲಿ ಮೆಂಬರ್ ಥರ ಇದ್ದಾರೆ. ನಮ್ಮ ಚಿಕ್ಕಬಳ್ಳಾಪುರ ಜನತೆಯವರು, ಚಿಕ್ಕಬಳ್ಳಾಪುರದ ಪಬ್ಲಿಕ್ ಆಗ್ಬೋದು, ಜನತೆಗಳಾಗ್ಬೋದು, ಅವ್ರನ್ನ ನಮ್ಮ ಫ್ಯಾಮಿಲಿ ಮೆಂಬರ್ ಥರ ಕಾಣ್ತಾರೆ. ಯಾವುದೇ ಆಗು ಹೋಗುಗಳಾಗ್ಬೋದು, ಕಷ್ಟ ಸುಖಗಳು ಎಲ್ಲದಕ್ಕೂ ಭಾಗಿಯಾಗ್ತಾರೆ. ಅಧಿಕಾರಿಗಳನ್ನೆಲ್ಲ ಕರ್ಕೊಬಂದು ನಿಂತ ಜಾಗದಲ್ಲಿ ಸ್ಪಂದಿಸ್ತಾರೆ. ಮತ್ತು ಬೆಳಗಿನ ಜಾವ ಐದು ಗಂಟೆಗೆ ಎದ್ದು, ಆರು ಗಂಟೆಗೆ ಎದ್ದು ನಾವೇ ಎದ್ದೊಳಲ್ಲ ಯೂತ್ಸ್. ಈಗಿನ ಯೂತ್ಸ್ ಒಂಬತ್ತು ಹತ್ತು ಗಂಟೆ ಗಂಟೆ ರಾತ್ರಿ ಎಲ್ಲ ಫೋನ್ ನೋಡಿಕೊಂಡು ಹತ್ತು ಗಂಟೆ ಹನ್ನೊಂದು ಗಂಟೆ ಆಗುತ್ತೆ ಎದ್ದೊಳೋದು. ಅವರು ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಅಧಿಕಾರಿಗಳನ್ನೆಲ್ಲ ಕರ್ಕೊಂಡೋಗಿ ಜನಗಳ ಕಷ್ಟ ಮತ್ತು ಸುಖಗಳನ್ನ ಅವ್ರು ಏನೇ ಇದ್ರೂ ಆಗು ಹೋಗುಗಳನ್ನೆಲ್ಲ ನಿಂತಲ್ಲೇ ಪರಿಹಾರ ಮಾಡಿಸ್ತಾರೆ. ಮತ್ತು ಈ ಥರ ನಾವು ಅವ್ರನ್ನ ಶಾಸಕರಂತ ನಾವು ಅಂದ್ಕೊಂಡೇ ಇಲ್ಲ. ಅವ್ರು ನಮ್ಮ ಅಣ್ಣ, ನಮ್ಮ ತಮ್ಮನ ಥರ ಎಲ್ಲ ಯೂತ್ಸ್ಗಳನ್ನೆಲ್ಲ ಗುಂಪು ಕೂಡಿ ಕಾ- ನಮ್ಮ ಅಧಿಕಾರ ಏನಿರ್ಬೋದು, ಪಕ್ಷಗಳ ಹಿಂಗೆ ಎಲ್ಲ ಸಂಘಟನೆಗಳ ಬಗ್ಗೆ ಎಲ್ಲ ಕೂರಿಸ್ತಾರೆ. ಹೊಸ ರಾಜಕೀಯನ ಚಿಕ್ಕಬಳ್ಳಾಪುರದಲ್ಲಿ ಮೂಡ್ತಿದ್ದಾರೆ. ಎಲ್ಲೋ ಇದ್ದಂತಹ ನಮ್ಮ ಜಿಲ್ಲೆನ ಚಿಕ್ಕಬಳ್ಳಾಪುರದ ಹೆಸರೇ ಗೊತ್ತಿರಲಿಲ್ಲ. ಲಾಸ್ಟ್ ಇಯರ್ ನೋಡಬೇಕು, M P M L election ಎಲ್ಲ ನೋಡಿದ್ದೀವಿ ನಾವು ಸುಮಾರು. ಬಟ್ ಈ ವರ್ಷ ಒಂದೂವರೆ ಇವ್ರು ಬಂದು ಒಂದೂವರೆ ವರ್ಷ ಆಗಿದೆ ಅಧಿಕಾರಕ್ಕೆ ಬಂದು. ಒಂದೂವರೆ ವರ್ಷ ಅಧಿಕಾರದಲ್ಲಿ ಇಡೀ ಕರ್ನಾಟಕ ರಾಜ್ಯಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಗೊತ್ತಾಗೋ ಥರ ಮಾಡಿದ್ದಾರೆ. ಟೋಟಲಿ ಹೇಳ್ಬೇಕಂದ್ರೆ sir, youth icon sir Pradeep Eshwar ಅವರು ತುಂಬ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ತುಂಬ ಇದ್ದಾರೆ ಸರ್.